ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಶಿವಾಚಾರದ ಮೂಲಕ ಸಮಾಜದಲ್ಲಿದ್ದಂತಹ ಭೇದಗಳನ್ನ ಹೊಡೆದು ಹಾಕಿದ್ರು ಶರಣರು. ಮೊದಲನೇದು ಜಾತಿ ಭೇದ. ಅವ್ರು ಕೇಳ್ತಾರೆ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ಹರುಷ ವಿಷಯಾದಿಗಳೆಲ್ಲ ಒಂದೇ. ಏನ ಓದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕಾವುದು ದ್ರಷ್ಟ. ಕೇಳ್ತಾರೆ ಬಸವಣ್ಣನವರು, ಅಲ್ಲಪ್ಪ ಹುಟ್ಟಿರೋದೆಲ್ಲ ಒಂದೇ ತರ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಹುಟ್ಟಬೇಕಾದ್ರೆ ತಾಯಿದ್ದು ಒಂದು ಕಣ, ತಂದೆದು ಒಂದು ಕಣ, ಹೊಲೆ ಮತ್ತು ಗಂಡು ಎಲ್ಲರೂ ಒಂದೇ ತರ ಹುಟ್ಟುವಂಥದ್ದು. ಇನ್ನೂ ಒಂದ್ಸಾರಿ ಅವ್ರು ಕೇಳ್ತಾರೆ ಶರಣರು, ಹೊಲೆಯಲ್ಲದ ಲೋಕ ತಲೆಯಲ್ಲಿ ಹುಟ್ಟುವುದೇ ಅಂದ್ರೆ ಇವ್ರು ಹೇಳಿದ್ರು ಮುಂಚೆ, ಬ್ರಾಹ್ಮಣರು ಅಂದ್ರೆ ತಲೆಯಲ್ಲಿ ಹುಟ್ಟಿದ್ರು, ದೇವರ ತಲೆಯಲ್ಲಿ ಹುಟ್ಟಿದ್ರು, ವೈಶ್ಯರಂದ್ರೆ ತೊಡೆಯಲ್ಲಿ ಹುಟ್ಟಿದ್ರು, ಕ್ಷತ್ರಿಯರು ಭುಜದಲ್ಲಿ ಹುಟ್ಟಿದ್ರು ಅಂತ ಹೇಳಿದ್ರು. ಅದು ಸುಳ್ಳು ಅಂತ. ದೇವರಲ್ಲಿ ಸೃಷ್ಟಿಯಾಗಬೇಕಾದ್ರೆ ಶಕ್ತಿ ಮಾತ್ರ ಸೃಷ್ಟಿಯಾಗುತ್ತೆ.
ಆದ್ರೆ ದೇಹ ಬರ್ಬೇಕಾದ್ರೆ ತಾಯಿಯ ಗರ್ಭದಿಂದನೇ ಬರಬೇಕು ಮತ್ತು ಹೆಣ್ಣು ಗಂಡುಗಳ ಸಂಯೋಗದಿಂದ ಬರಬೇಕು ಅಂತಕ್ಕಂಥದ್ದು ಪ್ರಕೃತಿ ನಿಯಮ. ಯಾವ ಧರ್ಮ, ಯಾವ ದೇಶ, ಯಾವ ಕಾಲಕ್ಕೂ ಕೂಡ ಇದನ್ನ ವ್ಯತ್ಯಾಸ ಮಾಡಿಲ್ಲ. ಒಂದೇ ತರ ಹುಟ್ಟತಕ್ಕಂಥದ್ದು. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಜಲಬಿಂದುವಿನ ವ್ಯವಹಾರ ಒಂದೇ. ರಕ್ತ, ಬೆವರು, ಮೂತ್ರ, ವೀರ್ಯ, ಹೀಗೆ ಈ ಏನು ಒಳಗ ಶರೀರದೊಳಗಡೆ ಜಲಗಳಿದಾವೆ, ಅದರ ಎಲ್ಲ ವ್ಯವಹಾರ ಒಂದೇ, ಜಲಬಿಂದುವಿನ ವ್ಯವಹಾರ ಒಂದೇ. ಆಮೇಲೆ ಆಸೆ, ಆಮಿಷ, ರೋಷ, ಹರುಷ, ವಿಷಯಾದಿಗಳೆಲ್ಲ ಒಂದೇ. ಮಾನಸಿಕ ವಿಷಯಗಳೇನಿದಾವಲ್ಲ, ಆಸೆ, ಆಮಿಷ, ಅದೆಲ್ಲರಿಗೂ ಒಂದೇ ತರ ಇರ್ತದೆ. ಆಸೆ, ಆಮಿಷ, ರೋಷ, ಹರುಷ, ವಿಷಯಾದಿಗಳೆಲ್ಲ ಒಂದೇ. ಏನನ್ನೋದು ಏನ ಕೇಳಿ ಏನು ಫಲ? ಇಷ್ಟೆಲ್ಲ ಓದ್ತೀರಿ, ಕೇಳ್ತೀರಿ, ಏನ್ ತಿಳ್ಕೊಂಡ್ರಪ್ಪ ಅಂತಾರೆ ಬಸವಣ್ಣ. ಸತ್ಯ ತಿಳ್ಕೊಳ್ಳಿಲ್ವಲ್ಲ, ಬರೀ ಇನ್ನೂ ಅದನ್ನೇ ಉರು ಹೊಡೆದು ಕಂಠಪಾಠ ಮಾಡಿ ವರ್ಣ ಪದ್ಧತಿಯನ್ನೇ ಹೇಳ್ತಿರಲ್ಲ. ಅದಕ್ಕೆ ಅವರೊಂದು ಶ್ಲೋಕನೇ ಬರೆದ್ಬಿಟ್ರು. ಇದು ಬಸವಣ್ಣವ್ರ ಸ್ವಂತ ಶ್ಲೋಕನೇ, ಎಲ್ಲಿ ಬಂದಿದ್ದೆ ನಮಗೆ ಕಾಣಲಿಲ್ಲ. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ. ಸಪ್ತಧಾತುಗಳು ಎಲ್ಲರಿಗೂ ಸಮವಾಗಿದ್ದಾವೆ. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ, ಎಲ್ಲರೂ ಹುಟ್ಟತಕ್ಕಂಥದ್ದು ಯೋನಿಜರಾಗಿ. ಆತ್ಮಜೀವ ಸಮಾಯುಕ್ತಂ, ಎಲ್ಲರಿಗೂ ಆತ್ಮ ಮತ್ತು ಜೀವಗಳು ಸಮವಾಗಿದೆ. ವರ್ಣಾನಾಂ ಕಿಂ ಪ್ರಯೋಜನಂ, ವರ್ಣ ತಗೊಂಡು ಏನ್ ಮಾಡ್ತೀರಪ್ಪ, ವರ್ಣದಿಂದ ಏನ್ ಪ್ರಯೋಜನ? ಅದಕ್ಕೆ ನೀವು ಮಾಡಿದ ವರ್ಣಗಳಾದ್ರೂ ಹೆಂಗಿದಾವೆ? ಅವು ತನ್ನಿಂದ ತಾನೇ ಜನಗಳು ವೃತ್ತಿ ಆಧಾರದ ಮೇಲೆ ಬೇರೆ ಮಾಡಿದಿರ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೇ ಜಗದೊಳಗೆ. ಎಂತಹ ಅದ್ಭುತ ಪ್ರಶ್ನೆ ಕೇಳ್ತಾನೆ ನೋಡಿ. ಕಾಶಿ ಕಮ್ಮಾರನಾದ, ಇವ್ರೇನ್ ಮಾಡ ಇವ್ರೇನ್ ಹೇಳಿದ್ರು, ವರ್ಣ ಪದ್ಧತಿ ಸೃಷ್ಟಿ ಮಾಡಿದವರು, ಕಮ್ಮಾರ ಕಾಸ್ಲೇಬೇಕು, ಕಮ್ಮಾರನ ಮಗ ಕಮ್ಮಾರನೇ, ಬ್ರಾಹ್ಮಣನ ಮಗ ಬ್ರಾಹ್ಮಣನೇ.
ಆಮೇಲೆ ಮಡಿವಾಳನ ಮಗ ಮಡಿವಾಳನೇ ಇಲ್ಲ. ಶರಣರೇನ್ ಹೇಳಿದ್ರು, ಅವನ ಕಾಯಕವನ್ನು ಬದಲಾಯಿಸ್ಕೊಂಡ್ರೆ ಅವಕಾಶ ಇರುತ್ತೆ. ಇನ್ನು ಜಾತಿ ಭೇದ, ಜಾತಿ ಅಂತೂ ಇರೋದೇ ಇಲ್ಲ. ಧರ್ಮ ಪ್ರವೇಶ ಮಾಡ್ದ ಅಂದ್ರೆ ಇಷ್ಟಲಿಂಗ ದೀಕ್ಷೆಯ ಮೂಲಕ ಪ್ರತಿಯೊಬ್ಬರಿಗೂ ಒಂದೇ ಲಿಂಗಾಯತ ಅಥವಾ ಶರಣಧರ್ಮಿ, ಬಸವಧರ್ಮಿ ಇದೊಂದು ಹೇಳಿದ್ರೆ ಹೊರತು ಅದರಲ್ಲಿ ಯಾವ ಭೇದವೂ ಬೇಡ. ನಿನಗೆ ಮಾಂಸಾಹಾರ ತಿನ್ನಕ್ಕೆ ಇಷ್ಟ ಇದ್ರೆ ಲಿಂಗ ಕಟ್ಕೋಬೇಡ. ಎಷ್ಟೋ ಜನ ಹಾಸನ ಜಿಲ್ಲೆಯಲ್ಲಿ ಆ ಕಡೆ ನಾವು ನೋಡ್ತೀವಿ, ಮೊದಲು ಲಿಂಗಾಯತರಲ್ಲ, ಈ ದೇವೇಗೌಡರ ಫ್ಯಾಮಿಲಿ ಏನಿದೆ ಅಲ್ಲ, ಅವರ ಬಳಗ ಗೌಡ್ರು ಗೌಡ್ರು ಅಂತ ಆ ಕಡೆ ಏನಂತಾರಲ್ಲ, ಒಂದ್ ಮುನ್ನೂರು ನಾನೂರು ಐದ್ನೂರು ವರ್ಷದ ಹಿಂದೆ ಆರ್ನೂರು ವರ್ಷದ ಹಿಂದೆ ಲಿಂಗಾಯತರ ಅವರೆಲ್ಲ ಇರ್ಬೋದು. ಅವರ ಆಚಾರ ವಿಚಾರಗಳು, ಅವರ ಹೆಸರಿಡುವ ಕ್ರಮ ಇದೆಲ್ಲ ನೋಡಿದ್ರೆ ಲಿಂಗಾಯತರ ಲಕ್ಷಣಗಳು ಬಹಳ ಇದೆ. ಆದ್ರೆ ಲಿಂಗ ಬಿಟ್ಟು ಧರ್ಮ ಬಿಟ್ಟು ಕೊನೆಗೆ ಇದಕ್ಕೆ ಬಂದ್ರು, ಏನು ಮಾಡಕ್ಕಾಗಲ್ಲ, ಕಾಲದ ನಿಯಮ ಅದು. ಅಂದಾಕ್ಷಣಕ್ಕೆ ಪ್ರಕೃತಿ ನಿಯಮ ಬದಲಾವಣೆ ಆಗಲ್ಲ. ಕಾಲದ ನಿಯಮ ನೀವು ಮನುಷ್ಯರ ಬದಲಾವಣೆ, ಸಮಾಜದಲ್ಲಿ ನೀವು ಧರ್ಮವನ್ನು ಸ್ಥಾಪನೆ ಮಾಡ್ಕೋಬಹುದು, ಧರ್ಮ ಇಲ್ದಂಗೆ ಮಾಡ್ಕೋಬಹುದು, ಏನಾರು ಮಾಡ್ಕೊಳ್ಳಿ. ಆದ್ರೆ ಪ್ರಕೃತಿ ಧರ್ಮ ಏನಿದೆ ಅದೆಂದಿಗೂ ಚೇಂಜ್ ಆಗೋದಿಲ್ಲ. ರಕ್ತದ ಪದ್ಧತಿ, ಆಸೆ, ಆಮಿಷ, ರೋಷ ಎಲ್ಲವೂ ಒಂದೇ ತರ ಇದಾವಪ್ಪ. ಕಾಸಿ ಕಮ್ಮಾರನಾದ, ಕಮ್ಮಾರನೇ ಕಾಸ್ಬೇಕು ಅಂತಿಲ್ಲ, ಯಾರು ಕಾಯಿಸ್ತಾರಲ್ಲ ಕಮ್ಮಾರ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ. ಅದಕ್ಕೆ ನಾನು ಹೇಳ್ತಿರ್ತೀನಿ ಮೇಲಿನ ಮೇಲೆ, ಈ ಅಡ್ರೆಸ್ ಸಿಸ್ಟಮ್ ಬದಲಾವಣೆ ಆಗ್ಲೇಬೇಕು. ಕುಂಬಾರ ಕೊನೆ ತನಕ ಮಗನು ಕುಂಬಾರ, ಮೊಮ್ಮಗನು ಕುಂಬಾರ, ಅವನ ವೃತ್ತಿ ಚೇಂಜ್ ಆಗಿರುತ್ತೆ. ಕುಂಬಾರಕ್ಕೆ ಬಿಟ್ಟು ಬಿಟ್ಟಿದ್ದಾರೆ ಬಹಳ ಜನ. ಕುಂಬಾರಕ್ಕೆ ಆಗ್ಲಿ, ಮಡಿವಾಳಕ್ಕೆ ಆಗ್ಲಿ, ಕ್ಷೌರ ಕಾಯಕ ತುಂಬಾ ಜನ ಕಡಿಮೆ ಆಗ್ತಿದ್ದಾರೆ. ಈಗೆಲ್ಲ ಬೇರೆ ಬೇರೆ ಹುಟ್ಕೊಂತ ಇದಾರೆ. ಈಗ ಬೆಂಗಳೂರಂತಹ ದೊಡ್ಡ ದೊಡ್ಡ ನಗರಗಳಲ್ಲಿ ಸಲೂನ್ಗಳನ್ನ ಲಿಂಗಾಯತರು ಇಟ್ಟಿದ್ದಾರೆ, ನೋಡಿದೀವಿ ನಾವು. ಲಿಂಗಾಯತರು ಕೂಡ ಸಲೂನ್ ಇಟ್ಟಿದ್ದಾರೆ. ಅಂದ್ರೆ ಹೆಸರು ಚೇಂಜ್ ಆಯ್ತು ಅಷ್ಟೇ, ವೃತ್ತಿ ಅದೇನೆ. ಅದಕ್ಕೋಸ್ಕರ ಯಾರಿಗೆ ಯಾವುದು ಖುಷಿ ಕೊಡ್ತದೋ ಆ ವೃತ್ತಿಯನ್ನು ಮಾಡ್ಲಿ, ತೊಂದರೆ ಇಲ್ಲ. ಆದ್ರೆ ಜಾತಿಗಳನ್ನ ವೃತ್ತಿ ಮೇಲೆ ತರಬೇಡಿ ಅಥವಾ ಜಾತಿ ಪದ್ಧತಿನೇ ಮಾಡಬೇಡಿ.
ಇನ್ನು ಮಾಂಸಾಹಾರದ ಹೇಳಿದ್ರು. ಮಾಂಸಾಹಾರದ ವಿಷಯದಲ್ಲೂ ಶರಣರು ಸ್ಪಷ್ಟ ಹೇಳ್ತಾರೆ, ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವನೇ ಹೊಲೆಯ, ಕುಲವೇನು ಆವಂದ್ರೆ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು. ಏನು ಯಾರು ಮಾಂಸ ತಿಂತಿರೋ ಅವರು ಹೊಲೆಯರು ಅಂತ ಇಟ್ಕೊಳ್ಳಿ ಅಂದ್ರು. ಅಂದ್ರೆ ಈ ಯಾಗ ಯಜ್ಞಗಳಲ್ಲಿ ಕೊಂದ್ಬಿಟ್ಟು ಮಾಂಸ ತಿಂತಾ ಇದ್ರು. ಇನ್ನೂ ಒಂದ್ ಹೇಳ್ತಾರೆ, ನಿಜನ ಸುಳ್ಳು ಗೊತ್ತಿಲ್ಲ, ಕೆಳಗಿನ ಜಾತಿಯವ್ರಿಗೆ ಅವಾಗ ಈ ಕೊಲ್ಲುವ ಅವಕಾಶ ಇರ್ಲಿಲ್ಲ, ಅಂದ್ರೆ ಅಷ್ಟು ಶಕ್ತಿ ಇರ್ಲಿಲ್ಲ, ಸಾಕ್ತಿದ್ರು ಮಾಡ್ತಿದ್ರು. ಅದರಲ್ಲಿ ಈ ಸತ್ತ ಮಾಂಸವನ್ನ, ಅಂದ್ರೆ ಸತ್ತ ಏನು ದನ ಎಮ್ಮೆ ಈ ತರದ್ದೆಲ್ಲ ಕೊಡ್ತಾರಲ್ಲ, ಅದ್ರ ಚಮ್ ಚರ್ಮ ತೆಗೆದ್ಬಿಟ್ಟು ಅದನ್ನ ಪಾದರಕ್ಷೆಗೆ ಬಳಸಿ ಮಾಂಸವನ್ನು ತಿಂತಾ ಇದ್ರು ಅವರು, ಕೊಲ್ತಿರ್ಲಿಲ್ಲ. ಅದೇನು ಸರಿಯಾದ ವಾದ ಅಲ್ಲ, ಯಾಕೆ ಅವ್ರು ಸಾಕ್ತಿದ್ರು ಪ್ರಾಣಿಗಳನ್ನ, ಕೆಲವರು ಸಾಕವ್ರು. ಇನ್ನು ಯಾರೇ ಕೊಂದ್ರು ಕೂಡ ಅವ್ರು ಹೊಲೆಯರೆಂದ್ರು. ನೀವು ಯಾಗ ಯಜ್ಞದ ಮೂಲಕ ಕುದುರೆ, ಅಶ್ವಮೇಧ ಯಾಗದಲ್ಲಿ ಕುದುರೆ ಕೊಲ್ತೀರಿ, ಅಜಮೇಧ ಯಾಗದಲ್ಲಿ ಮತ್ತೊಂದು ಕೊಲ್ತೀರಿ. ಆದ್ರಿಂದ ಸಕಲರಿಗೂ ಲೇಸನ್ನ ಬಯಸಿ ಸಕಲ ಜೀವಾತ್ಮರಿಗೆ, ಬರೀ ಮನುಷ್ಯರಿಗಲ್ಲ, ಎಲ್ಲೆಲ್ಲಿ ಜೀವದ ಅಸ್ತಿತ್ವ ಇದೆಯೋ ಅದೆಲ್ಲವೂ ಪರಮಾತ್ಮನ ಅಂಶ ತಿಳ್ಕೊಂಡ್ರೆ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕುಲಜ, ಇದನ್ ಮಾಡ್ಕೊಳ್ರಪ್ಪ ಸಾಕು ಅಂದ್ರು. ಇನ್ನು ಸ್ತ್ರೀ ಪುರುಷ ಭೇದ ಇತ್ತಲ್ಲ, ಅದಕ್ಕೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಆತ್ಮಕ್ಕೆ ಹೆಣ್ಣುತನ ಗಂಡುತನ ಇಲ್ಲ, ಆತ್ಮ ಬಿಟ್ಬಿಡಿ, ಪ್ರಾಣಕ್ಕೂ ಕೂಡ ಇಲ್ಲ. ಪ್ರಾಣಕ್ಕೆ ಸ್ವಲ್ಪ ದೈಹಿಕವಾಗಿ ಕೆಲವು ವ್ಯತ್ಯಾಸಗಳು ಬರ್ಬೋದಷ್ಟೆ, ಆದ್ರೆ ಒಡೆಯನ ಪ್ರಾಣಕ್ಕೆ ಇದ್ದಿದ್ದು ಯಜ್ಞೋಪವೀತ ಕೇಳ್ತಾರೆ. ಕಡೆಯಲ್ಲಿದ್ದ ಅಂತ್ಯಜ ಪ್ರಾಣದಲ್ಲಿ ಹಿಡಿಗೋಲ ಹಿಡಿದಿದ್ನೆ, ಬಹಳ ಚಂದ ಕೇಳ್ತಾರೆ. ಪ್ರಾಣ ಕೀಳು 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 ಅಂತಿರಲ್ಲಪ್ಪ, ಪ್ರಾಣದಲ್ಲಿ ಏನಾರು ಯಜ್ಞೋಪವೀತ ಹಾಕೊಂಡಿದ್ಯಾ, ಜನಿವಾರ ಹಾಕೊಂಡಿದ್ಯಾ? ಆಮೇಲೆ ಇವನು ಏನು ಹೊಲೆಯ ಅಂತ ನೀವು ಕೋಲ್ ಕೊಟ್ಕೊಂಡ್ ಬನ್ನಿ ಅಂತ ಹೇಳಿ ಒಂದ್ ಕೋಲ್ ಕೊಟ್ಟಿದ್ರು ಅವ್ರ ಕೈ, ಗೆಜ್ಜೆ ಕಟ್ಟಿದ್ರಂತ ಕೋಲಿಗೆ, ಅದನ್ನ ಕುಟ್ಕೊಂಡ್ ಬರೋದು ಅಂದ್ರೆ ನಾನ್ ಬರ್ತಾ ಇದ್ದೀನಿ ಹಿಡಿಗೋಲು.
ಅದು ಅವನಿಗೆ ಪ್ರಾಣದಲ್ಲಿ ಇತ್ತೇನಪ್ಪ? ಇಲ್ಲ. ಆದ್ರಿಂದ ಆತ್ಮ ಅವಕ್ಕೆ ಭೇದ ಇಲ್ಲ, ಪ್ರಾಣಕ್ಕೆ ಭೇದ ಇಲ್ಲ, ಹೊರಗಿನ ಶರೀರ ಮಾತ್ರ ಭೇದ ಮಾಡ್ತಾ ಇದ್ದೀರಾ, ಇದರಲ್ಲಿ ಅರ್ಥ ಇಲ್ಲ ಅನ್ನುವಂತಹ ಮಾತನ್ನ ಶರಣರು ಹೇಳಿದ್ರು. ಅದಕ್ಕೆ ಶಿವಾಚಾರ ಅಂತ ಕರೆದ್ರು. ಶಿವಾಚಾರ ಬಹಳ ಅದ್ಭುತವಾದಂತಹದ್ದು. ಅದನ್ನು ನಾವೆಲ್ಲರೂ ನೆನಪಿಟ್ಕೋಬೇಕು. ಬರೀ ಕೇಳಿ ಬಿಡೋದಲ್ಲ. ಯಾವುದೇ ಕಾರಣಕ್ಕೂ ಜಾತಿ ಹೆಸರು ಎತ್ತಿ ನಿಂದಿಸೋದಾಗ್ಲಿ ಅಥವಾ ತಮಾಷೆಗೂ ಕೂಡ, ತಮಾಷೆಗೂ ಅದಕ್ಕೆ ನಾನು ಅಡ್ಡ ಹೆಸರು ಚೇಂಜ್ ಆಗ್ಲಿ ಚೇಂಜ್ ಆಗ್ಲಿ ಅಂದ್ರೆ ಕೆಲವು ಗುರುಗಳನ್ನ ನೋಡ್ತಿದ್ದೆ ನಾನು. ಅವರೆಲ್ಲ ಬಹಳ ದೊಡ್ಡ ದೊಡ್ಡ ಗುರುಗಳು. ಅವ್ರು ಕರಿಬೇಕಾದ್ರೆ ಜಾತಿ ಹೆಸರಿಡದೆ ಕರೆಯೋದು. ಯಾಕೆ ಅಡ್ಡ ಹೆಸರು ಹಂಗಿರ್ತದಲ್ಲ, ಅದು ಒಳ್ಳೇದಲ್ಲ. ಯಾವಾಗ್ಲೂ ಜಾತಿ ಅಡ್ಡ ಹೆಸರು ಹೋಗದೆ ಹೋಗದೆ ಹೋದ್ರೆ, ಇಷ್ಟೆಲ್ಲ ಇದ್ದು ಜಾತೀಯತೆ ಇನ್ನು ಹೋಗ್ತಾ ಇಲ್ಲ, ಅಡ್ಡ ಹೆಸರುಗಳು ಹೋಗ್ಲೇಬೇಕು. ಮಕ್ಕಳಿಗೆ ಬೇರೆ ತರ ಆ, ಗುರುತಿಸತಕ್ಕಂಥದ್ದು, ಬೇರೆ ತರ ಐಡೆಂಟಿಟಿ ಬರ್ಬೇಕು. ಅಲ್ಲಿವರೆಗೆ ನಮ್ಮ ದೇಶದಲ್ಲಿ ಇವುಗಳನ್ನು ತೊಡೆದಾಕೋದು ತುಂಬಾ ಕಷ್ಟ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.